ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರವೂ ಕೂಡ ಈಗ ಅಂತಿಮ ಹಂತ ತಲುಪಿದ್ದು, ರಾಜ್ಯಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಯಾವಾಗ ರಾಜ್ಯಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಎಂಟ್ರಿ ಕೊಟ್ಟು ಈ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ರು, ಅದಾದ ಮೇಲೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಅಂದರೆ ಬಿಜೆಪಿಯ ರಾಜ್ಯ ಉಸ್ತುವಾರಿ ನಿನ್ನೆ ರಾಜ್ಯಕ್ಕೆ ಆಗಮಿಸಿ ಬಿಜೆಪಿಯ ಎಲ್ಲ ಶಾಸಕರ ಮತ್ತು ಸಂಸದರ ಮೀಟಿಂಗನ್ನು ಕೂಡ ಕರೆದ್ರು. ಆ ಮೀಟಿಂಗ್ಗೆ ಕೆಲವರು ಹಾಜರಾದರು, ಇನ್ನು ಕೆಲವರು ಹಾಜರಾಗಿಲ್ಲ. ಆ ಒಂದು ಮೀಟಿಂಗ್ನಲ್ಲಿ ಹಾಜರಾಗಿರುವವರು ಯಾರ್ಯಾರು ಮತ್ತು ಆ ಮೀಟಿಂಗ್ನ ಉದ್ದೇಶ ಆದರೂ ಏನಾಗಿತ್ತು, ಆ ಮೀಟಿಂಗ್ನಿಂದಾಗಿ ಮುಂದೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋದರ ಸ್ಪಷ್ಟ ಚಿತ್ರಣ ಈಗ ಸಿಕ್ಕಿದೆ. ಹಾಗಾದರೆ ಗೆಳೆಯರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಒಂದು ವೇಳೆ ಚುನಾವಣೆ ನಡೆದರೆ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಆ ಎಲ್ಲ ಮಾಹಿತಿಯನ್ನು ಕಂಪ್ಲೀಟ್ ಆಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆ ರಾಜ್ಯಕ್ಕೆ ಬಿಜೆಪಿಯ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಆಗಮಿಸಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಎಲ್ಲ ಶಾಸಕರ ಸಂಸದರ ಮೀಟಿಂಗ್ ಕೂಡ ಕರೆದಿದ್ರು, MLCಗಳ ಮೀಟಿಂಗನ್ನು ಕೂಡ ಕರೆದಿದ್ರು. ಆದರೆ ಆ ಮೀಟಿಂಗ್ಗೆ ಎಕ್ಸ್ಪೆಕ್ಟೆಡ್ ಆಗಿರುವ ಹಾಗೆ Yatnal And Team ಸೆಡ್ಡು ಹೊಡೆದು ಆ ಒಂದು ಮೀಟಿಂಗ್ಗೆ ಗೈರಾಗಿದ್ದಾರೆ. ಆ ಮೂಲಕ ಹೈಕಮಾಂಡ್ ಕಳಿಸಿಕೊಟ್ಟಿರುವಂತಹ ರಾಜ್ಯ ಉಸ್ತುವಾರಿಗೆ ಸೆಡ್ಡು ಹೊಡೆಯೋದರ ಮೂಲಕ ಹೊಸದಾಗಿರುವಂತಹ ಮೆಸೇಜನ್ನು ಕೊಟ್ಟಿದ್ದಾರೆ. ಇದೆಲ್ಲರಿಗೂ ಕೂಡ ಗೊತ್ತಿತ್ತು. ಆದರೆ ಗೆಳೆಯರೆ, ಇಲ್ಲಿ ಆಗಿರುವಂತಹ ಮತ್ತೊಂದು ಬೆಳವಣಿಗೆ ಏನು ಅಂದರೆ, ಬಸವರಾಜ ಬೊಮ್ಮಾಯಿ ಆ್ಯಂಡ್ ಟೀಮ್ ಕೂಡ ಆ ಒಂದು ಮೀಟಿಂಗ್ಗೆ ಹೋಗಿಲ್ಲ. ಆ ಮೂಲಕವಾಗಿ ನಾವು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅನ್ನುವಂತಹ ಮತ್ತೊಂದು ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ. ನಾನು ನಿನ್ನೆ ಹೇಳಿದ್ದೆ, ತಟಸ್ಥ ಬಣ ಅಂತ ಏನಿದೆಯಲ್ಲ ಆ ಒಂದು ಬಣವೂ ಕೂಡ ನಿನ್ನೆ ನಡೆದಂತಹ ಮೀಟಿಂಗ್ಗೆ ಹಾಜರಾಗಿಲ್ಲ. ಇದೆಲ್ಲದರ ನಡುವೆ ಗೆಳೆಯರೆ, ಒಟ್ಟಾರೆಯಾಗಿ ಆ ಒಂದು ಮೀಟಿಂಗ್ಗೆ ಸುಮಾರು 40ಕ್ಕೂ ಹೆಚ್ಚು ಶಾಸಕರು ಹಾಜರಾಗಿದ್ದಾರೆ. 40ಕ್ಕೂ ಹೆಚ್ಚು ಶಾಸಕರು ಹಾಜರಾಗಿ ವಿಜಯೇಂದ್ರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಅದರ ಜೊತೆಗೆ 15-16 ಜನ MLCಗಳು ಮತ್ತು 2-3 ಸಂಸದರು ಕೂಡ ಹಾಜರಾಗಿ ವಿಜಯೇಂದ್ರ ಅವರೇ ಮುಂದುವರಿಯಲಿ ಅಂತ ಹೇಳಿದ್ದಾರೆ. ಸೊ ಈ ಮೂಲಕವಾಗಿ ಅಂದರೆ ಏನಾದರೂ ಎಲೆಕ್ಷನ್ ಆಗದೆ ಅಭಿಪ್ರಾಯ ಸಂಗ್ರಹದ ಮೂಲಕ ಏನಾದರೂ ಆಗಿ, ಎಲೆಕ್ಷನ್ ಅಲ್ಲದೆ ಅಭಿಪ್ರಾಯ ಈ ರೀತಿಯಾಗಿ ಸಂಗ್ರಹ ಮಾಡಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ ಏನಾದರೂ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ರೆ ಪುನಃ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಆಗೋದು ಫಿಕ್ಸ್. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಮುಂದುವರಿಯೋದು ಫಿಕ್ಸ್ ಆಗುತ್ತೆ. ಆದರೆ ಗೆಳೆಯರೆ, Yatnal And Team ಮತ್ತು ಬೇರೆ ಇನ್ನೊಂದು ಟೀಮ್ ಇದೆಯಲ್ಲ, ಅವರು ಹೇಳ್ತಾ ಇರೋದು ಏನು ಅಂದರೆ ಎಲೆಕ್ಷನ್ ಆಗಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಎಲೆಕ್ಷನ್ಗೆ ಅವ್ರು ಯಾಕೆ ಪಟ್ಟು ಹಿಡಿತಾ ಇದ್ದಾರೆ ಮತ್ತು BSY and team ಈ ರೀತಿಯಾಗಿ ಅಂದರೆ ಇದುವರೆಗೂ ಕೂಡ ನಾವು ಚುನಾವಣೆಗೆ ಹೋಗೇ ಇಲ್ಲ, ಕಳೆದ 40 ವರ್ಷಗಳಿಂದ ಚುನಾವಣೆಗೆ ಹೋಗಿಲ್ಲ, ಚುನಾವಣೆ ಬೇಡ ಅಭಿಪ್ರಾಯ ಸಂಗ್ರಹ ಅಂತ BY Vijayeendra ಮತ್ತು BSY ಯಾಕೆ ಪಟ್ಟು ಹಿಡಿತಾ ಇದ್ದಾರೆ ಅಂದರೆ ಗೆಳೆಯರೆ, ಈಗ ಏನಾದರೂ ರಾಜ್ಯಾಧ್ಯಕ್ಷರ ಆಯ್ಕೆಯಾದರೆ ಮುಂದಿನ 3 ವರ್ಷಗಳ ಕಾಲ ಅವರೇ ರಾಜ್ಯಾಧ್ಯಕ್ಷರಾಗಿರ್ತಾರೆ. ಅಂದರೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಅವರ ನೇತೃತ್ವದಲ್ಲಿಯೇ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ಸಹಜವಾಗಿಯೇ ರಾಜ್ಯಾಧ್ಯಕ್ಷರು ಯಾರಾಗಿರ್ತಾರಲ್ಲ ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಲಾಗುತ್ತೆ. ಹಾಗಾಗಿಯೇ BS ಯಡಿಯೂರಪ್ಪನವರು ಈ ರೀತಿಯಾಗಿ ಅಂದರೆ ಈ ಒಂದು ಅಭಿಪ್ರಾಯ ಸಂಗ್ರಹದ ಮೂಲಕ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಲಿ ಅಂತ ಪಟ್ಟು ಹಿಡಿದಿದ್ದಾರೆ. ಹಾಗಾದರೆ ಒಂದು ವೇಳೆ ಚುನಾವಣೆ ಆದರೆ ಏನಾಗುತ್ತೆ, ಚುನಾವಣೆಯಲ್ಲಿ ಯಾರಿಗೆ ಗೆಲುವು ಸಿಗಬಹುದು, ಚುನಾವಣೆಗೆ ಯಾರೆಲ್ಲ ಮತದಾರರಿರ್ತಾರೆ ಅನ್ನೋದರ ವಿವರವನ್ನು ನಿಮ್ಗೆ ಹೇಳ್ತೀನಿ ಗೆಳೆಯರೆ. ಈಗ ಏನಾದರೂ ಚುನಾವಣೆ ನಡೆದಿದ್ದೇ ಆದಲ್ಲಿ 40 ವರ್ಷಗಳ ನಂತರ ರಾಜ್ಯ ಬಿಜೆಪಿಯಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಲಿದೆ. 40 ವರ್ಷಗಳಿಂದ ಇಲ್ಲಿಯವರೆಗೂ ಕೂಡ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಗಿರಲಿಲ್ಲ. ಸೊ 40 ವರ್ಷದ ಹಿಂದೆ ಆಗಿತ್ತು. ಯಾವಾಗ ಅಂದರೆ 1983-84ರಲ್ಲಿ AK Subbaiah ಮತ್ತು ಶಿವಪ್ಪನವರ ನಡುವೆ ಒಂದು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಗಿತ್ತು. ಅದಾದ ಬಳಿಕ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗಿಲ್ಲ. ಒಟ್ಟಾರೆಯಾಗಿ ಈ ತರಹ ಏನಾದರೂ ಭಿನ್ನಮತ ಬಂದರೆ ನ್ಯೂಟ್ರಲ್ ಕ್ಯಾಂಡಿಡೇಟ್ನ ತಂದು ಅಲ್ಲಿ ಕೂರಿಸ್ತಾ ಇದ್ರು. ಒಂದು ಅಭಿಪ್ರಾಯ ಸಂಗ್ರಹ ಆಗ್ತಾ ಇತ್ತು. ಹೈಕಮಾಂಡ್ ಒಂದು ಹೆಸರನ್ನು ಸೂಚಿಸ್ತಾ ಇತ್ತು, ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾ ಇದ್ರು. ಈ ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷರಾಗಿದ್ರಲ್ಲ, ಆ ಸಮಯದಲ್ಲೂ ಕೂಡ ಅದೇ ತರಹ ಆಗಿತ್ತು. ಸೊ ಈಗೇನಾದರೂ ಚುನಾವಣೆ ಆದರೆ 40 ವರ್ಷಗಳ ನಂತರ ಚುನಾವಣೆ ಆಗುತ್ತೆ. ಹಾಗಾದರೆ ಚುನಾವಣೆ ಆದರೆ ಅಲ್ಲಿ ಮತದಾರರು ಯಾರಿರ್ತಾರೆ ಗೆಳೆಯರಿ? ಅಲ್ಲಿ ಏನಾದರೂ ಚುನಾವಣೆ ಆದರೆ ಯಾವ ಶಾಸಕರು ಅಲ್ಲಿ ಮತದಾರರು ಆಗೋದಿಲ್ಲ, ಅವ್ರು ಯಾರಿಗೂ ಕೂಡ ವೋಟಿಂಗ್ ಪವರ್ ಇರೋದಿಲ್ಲ, ಸಂಸದರಿಗೂ ಕೂಡ ವೋಟಿಂಗ್ ಪವರ್ ಇರೋದಿಲ್ಲ, ವಿಧಾನ ಪರಿಷತ್ ಸದಸ್ಯರಿಗೂ ಕೂಡ ವೋಟಿಂಗ್ ಪವರ್ ಇರೋದಿಲ್ಲ, ಕೇಂದ್ರ ಮಂತ್ರಿ ಆದರೂ ಕೂಡ ಅವರಿಗೆ ವೋಟಿಂಗ್ ಪವರ್ ಇರೋದಿಲ್ಲ. ಹಾಗಾದರೆ ವೋಟಿಂಗ್ ಪವರ್ ಯಾರಿಗಿರುತ್ತೆ? ವೋಟಿಂಗ್ ಪವರ್ ಯಾರಿಗೆ ಇರುತ್ತೆ ಅಂದರೆ ರಾಜ್ಯ ಪರಿಷತ್ ಸದಸ್ಯರಿಗೆ ವೋಟಿಂಗ್ ಪವರ್ ಇರುತ್ತೆ. ಒಂದೊಂದು ಕ್ಷೇತ್ರಕ್ಕೂ ಒಬ್ಬೊಬ್ಬ ರಾಜ್ಯ ಪರಿಷತ್ ಸದಸ್ಯರನ್ನು BJP ಅಲ್ಲಿ ನೇಮಕ ಮಾಡಿರುತ್ತೆ. ಆ ರಾಜ್ಯ ಪರಿಷತ್ ಸದಸ್ಯರಿಗೆ ವೋಟಿಂಗ್ ಪವರ್ ಇರುತ್ತೆ. ಅಂದರೆ ಒಟ್ಟಾರೆಯಾಗಿ 224 ರಾಜ್ಯ ಪರಿಷತ್ ಸದಸ್ಯರಿದ್ದಾರೆ. ಅದರ ಜೊತೆಗೆ ಚುನಾಯಿತ ಅಧ್ಯಕ್ಷರು ಅಲ್ಲಿ ವೋಟ್ ಮಾಡಬಹುದು. ಚುನಾಯಿತ ಅಧ್ಯಕ್ಷರು ಅಂದರೆ ಈ ರೀತಿಯಾಗಿ ಎಲೆಕ್ಷನ್ ನಡೆದು ಯಾರು ಅಧ್ಯಕ್ಷರಾಗಿರ್ತಾರಲ್ಲ ಈ ಹಿಂದೆ ಅವರು ವೋಟ್ ಮಾಡಬಹುದು. ಅದರ ಜೊತೆಗೆ ಗೆಳೆಯರೆ ಜಿಲ್ಲಾಧ್ಯಕ್ಷರುಗಳು ಕೂಡ ಇರ್ತಾರೆ. ಇವರೆಲ್ಲರೂ ಸೇರಿ ವೋಟಿಂಗ್ ಮಾಡ್ತಾರೆ. ಆ ಒಂದು ವೋಟಿಂಗ್ ಮೂಲಕ ಆಯ್ಕೆ ಆದರೆ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ. ಗೆಳೆಯರೆ, ವಿಜಯೇಂದ್ರ ಅವರು ಈ ರೀತಿಯಾಗಿ ವೋಟಿಂಗ್ ಮೂಲಕ ರಾಜ್ಯಾಧ್ಯಕ್ಷರಾಗೋದು ಯಾಕೆ ವಿರೋಧಿಸ್ತಾ ಇದ್ದಾರೆ, ಯಾಕೆ ಬೇಡ ಅಂತಾರೆ ಅಂದರೆ ಗೆಳೆಯರೆ, ರಾಜ್ಯ ಪರಿಷತ್ ಸದಸ್ಯರೇನಿದ್ದಾರಲ್ಲ, ವಿಜಯೇಂದ್ರ ಅವರ ಕಾಲದಲ್ಲಿ ಬಹುತೇಕವಾಗಿ ನೇಮಕ ಆಗಿಲ್ಲ. ಈ ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರಿದ್ರಲ್ಲ, ಅವರ ಸಮಯದಲ್ಲಿ ರಾಜ್ಯ ಪರಿಷತ್ ಸದಸ್ಯರ ನೇಮಕ ಆಗಿದೆ. ಅವರನ್ನೇ ಕೂಡ ಈಗಲೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ತೆಗೆದುಕೊಳ್ಳೋದಾದರೆ ಬಹುತೇಕರು ಆ ರಾಜ್ಯ ಪರಿಷತ್ ಸದಸ್ಯರಲ್ಲಿ ಯಾರು 224 ಜನ ರಾಜ್ಯ ಪರಿಷತ್ ಸದಸ್ಯರಿದ್ದಾರಲ್ಲ, ಅವರಲ್ಲಿ ಬಹುತೇಕರು ಸಂಘ ಪರಿವಾರದ ಹಿನ್ನೆಲೆಯವರು, ಅಂದರೆ RSS ಹಿನ್ನೆಲೆಯಿಂದ ಬಂದಂಥವರು. ಹಾಗಾಗಿ ಅಲ್ಲಿ ವಿಜಯೇಂದ್ರ ಅವರ ಮಾತನ್ನು ಕೇಳುವವರಿಲ್ಲ, BS ಯಡಿಯೂರಪ್ಪನವರ ಮಾತನ್ನು ಕೇಳಿ ಮತದಾನ ಮಾಡೋದಿಲ್ಲ. ಅವರು ಕೇಳೋದು RSS ಮಾತನ್ನು. RSS ಯಾರಿಗೆ ಓಟ್ ಹಾಕಿ ಅಂತ ಹೇಳ್ತಾರಲ್ಲ, ಅದು ಅವರಿಗೆ ಮುಖ್ಯ ಆಗತ್ತೆ. ಸೊ ಆ ಒಂದು ಕಾರಣಕ್ಕಾಗಿಯೇ ವಿಜಯೇಂದ್ರ ಅವರು ಈ ರೀತಿಯಾಗಿ ಎಲೆಕ್ಷನ್ ಆಗೋದು ಬೇಡ ಅಂತ ಹೇಳ್ತಾ ಇರೋದು. ಏನೇ ಇದ್ದರೂ ಅಭಿಪ್ರಾಯ ಸಂಗ್ರಹದ ಮೂಲಕವೇ ರಾಜ್ಯಾಧ್ಯಕ್ಷರ ಆಯ್ಕೆಯಾಗಲಿ ಅಂತ. ಯಾಕೆಂದರೆ ಅಭಿಪ್ರಾಯ ಸಂಗ್ರಹದ ಮೂಲಕ ರಾಜ್ಯಾಧ್ಯಕ್ಷರಾಗಿಬಿಟ್ರೆ ಅಲ್ಲಿ ಶಾಸಕರು, ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರ ಅಭಿಪ್ರಾಯ ಸಂಗ್ರಹ ಆಗುತ್ತೆ. ಆದರೆ ರಾಜ್ಯ ಪರಿಷತ್ ಸದಸ್ಯರ ಅಭಿಪ್ರಾಯ ಸಂಗ್ರಹ ಆಗೋದಿಲ್ಲ. ಆ ಒಂದು ಕಾರಣಕ್ಕಾಗಿಯೇ ವಿಜಯೇಂದ್ರ ಅವರು ಇದನ್ನು ವಿರೋಧಿಸ್ತಾ ಇರೋದು. ಆ ರೀತಿಯಾಗಿ ಏನಾದರೂ ಚುನಾವಣೆ ಆಗಿಬಿಟ್ರೆ ವಿಜಯೇಂದ್ರ ಅವರು ಅಧ್ಯಕ್ಷರಾಗೋದು ಫಿಕ್ಸ್. ಇನ್ನು ಈ ರೀತಿಯಾಗಿ ಚುನಾವಣೆ ಆದರೆ ವಿಜಯೇಂದ್ರ ಅವರು ಅಧ್ಯಕ್ಷರು ಆಗೋದಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ಜನ BS ಯಡಿಯೂರಪ್ಪನವರ ಮಾತನ್ನು ಕೇಳಿ ಮತ್ತು ವಿಜಯೇಂದ್ರ ಅವರ ಮಾತನ್ನು ಕೇಳಿ ಓಟ್ ಹಾಕುವಂತಹ ರಾಜ್ಯ ಪರಿಷತ್ ಸದಸ್ಯರಿದ್ದಾರೆ. ಮಿಕ್ಕ ಉಳಿದ ಎಲ್ಲ ರಾಜ್ಯ ಪರಿಷತ್ ಸದಸ್ಯರು RSS ಮಾತನ್ನು ಕೇಳ್ತಾರೆ. ಸೊ RSS ಮಾತನ್ನು ಕೇಳಿದ್ರೆ ಬಹುತೇಕವಾಗಿ ಆ ಎಲ್ಲ ಓಟ್ಗಳು ವಿಜಯೇಂದ್ರ ಅವರ ವಿರೋಧಿ ಬಣಕ್ಕೆ ಹೋಗುತ್ತೆ. ಒಂದು ವೇಳೆ ಸುನೀಲ್ ಕುಮಾರ್ ಅವರೇನಾದರೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ರು ಅನ್ಕೊಳ್ಳಿ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸುನೀಲ್ ಕುಮಾರ್ ಅವರು ನಾಮಪತ್ರ ಸಲ್ಲಿಸಿದ್ರೆ ಅಲ್ಲಿ ನೇರಾನೇರವಾಗಿ ಫೈಟ್ ಆಗೋದು ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸುನೀಲ್ ಕುಮಾರ್ ಅವರ ಮಧ್ಯ. ವಿಜಯೇಂದ್ರ ಅವರು ಅಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಅಲ್ಲಿರೋದು ಸಂಘ ಪರಿವಾರದ ಜನ. ಒಂದು ವೇಳೆ ಏನಾದರೂ ಸುನೀಲ್ ಕುಮಾರ್ ಅವರು ಎಲೆಕ್ಷನ್ಗೆ ನಿಲ್ಲದೇ ಹೋದಲ್ಲಿ ಆಗ ಯತ್ನಾಳ್ ಅವರು 100% ರಾಜ್ಯಾಧ್ಯಕ್ಷರಾಗ್ತಾರೆ. ಯಾಕೆ ಅಂದರೆ ಯತ್ನಾಳ್ ಅವರು RSSನಲ್ಲೂ ಕೂಡ ಗುರುತಿಸ್ಕೊಂಡವರಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಯತ್ನಾಳ್ ಈಗ ವಿಜಯೇಂದ್ರ ಅವರ ವಿರುದ್ಧ ತಿರುಗಿ ಬೀಳೋದಕ್ಕೆ ಕಾರಣ ಏನು ಅಂದರೆ, ಯತ್ನಾಳ್ ಅವರು ತಿರುಗಿ ಬೀಳೋದಕ್ಕೆ ಪ್ರಮುಖವಾದಂತಹ ಕಾರಣ BJPಯಲ್ಲಿ ವಿಜಯೇಂದ್ರ ಅವರು ಏನಿದ್ದಾರಲ್ಲ ಅವರನ್ನು ಹಿಂದೂ ವಿರೋಧಿಗಳು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಯತ್ನಾಳ್ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಆ ಒಂದು ಕಾರಣಕ್ಕಾಗಿಯೇ Yatnal And Team ಇಲ್ಲ, ಎಲೆಕ್ಷನ್ ಆಗಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಎಲೆಕ್ಷನ್ ಆಗದೇ ಇದ್ದಲ್ಲಿ ಮತ್ತೆ ವಿಜಯೇಂದ್ರ ಅವರಲ್ಲಿ ಬಂದು ಕೂಡ್ತಾರೆ ಅನ್ನೋದು ಅವರಿಗೂ ಕೂಡ ಚೆನ್ನಾಗಿ ಗೊತ್ತು. ಆ ಒಂದು ಕಾರಣಕ್ಕಾಗಿ ಎಲ್ಲ ಎಲೆಕ್ಷನ್ ಆಗಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ರಾಜ್ಯದ BJPಯಲ್ಲಿ ಆಗ್ತಾ ಇರುವಂತಹ ಈ ಎಲ್ಲ ಬೆಳವಣಿಗೆಗೆ ಒಂದು ಕ್ಲೈಮ್ಯಾಕ್ಸ್ ಹಂತ ಈ ಫೆಬ್ರವರಿಯಲ್ಲಿ ತಲುಪೋದಂತೂ ಫಿಕ್ಸ್.
ಈಗಾಗಲೇ ಒಂದು ರಿಪೋರ್ಟ್ ಅಮಿತ್ ಶಾ ಅವರ ಬಳಿ ಹೋಗಿದೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ತೆಗೆದುಕೊಂಡು ಹೋಗಿರೋದು. ಈಗ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಮತ್ತೊಂದು ರಿಪೋರ್ಟನ್ನು ತೆಗೆದುಕೊಂಡು ಹೋಗ್ತಾರೆ. ಈ ಎಲ್ಲ ರಿಪೋರ್ಟ್ಗಳನ್ನು ನೋಡಿದ ನಂತರ, ಈ ಎಲ್ಲ ರಿಪೋರ್ಟ್ಗಳನ್ನು ಅವಲೋಕಿಸಿದ ನಂತರ ಇಲ್ಲಿ ಎಲೆಕ್ಷನ್ ಆಗಬೇಕು ಅಥವಾ ಅಭಿಪ್ರಾಯ ಸಂಗ್ರಹದ ಮೂಲಕ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು ಅನ್ನೋದನ್ನು ಅಮಿತ್ ಶಾ ಮತ್ತು JP Nadda ಆ ಟೀಮ್ ಏನಿದೆಯಲ್ಲ ಅದು ಡಿಸೈಡ್ ಮಾಡುತ್ತೆ. ನಿಮಗೇನು ಅನ್ಸುತ್ತೆ ಗೆಳೆಯರೆ, ಯಾವ ರೀತಿಯಾಗಿ ರಾಜ್ಯಾಧ್ಯಕ್ಷರ ಆಯ್ಕೆ ನಡಿಬೇಕು ಮತ್ತು ಯಾರು ರಾಜ್ಯಾಧ್ಯಕ್ಷರಾದರೆ BJP ಸಮರ್ಥವಾಗಿರುತ್ತೆ ಅಂತ ನಿಮಗನ್ಸತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.